ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಅಕ್ಬರ್ ಬೀರಬಲ್ಲರ ಮತ್ತೊಂದು ಅದ್ಭುತವಾದ ಕಥೆ. ಹಿಂದೆ ಅಕ್ಬರನ ಆಸ್ಥಾನದಲ್ಲಿ ಬೀರಬಲ್ಲನೆಂಬ ಒಬ್ಬ ಬುದ್ಧಿವಂತನಿದ್ದನು. ಅವನು ತನ್ನ ಜಾಣ್ಮೆಯ ಮಾತುಗಳಿಂದ ಎಲ್ಲರ ಪ್ರೀತಿ ಗೌರವಕ್ಕೆ ಪಾತ್ರನಾಗಿದ್ದನು. ಅಕ್ಬರನು ಕೇಳುವ ಪ್ರಶ್ನೆಗಳಿಗೆ ಬೀರಬಲ್ಲನು ಸಮರ್ಪಕವಾದ ಉತ್ತರಗಳನ್ನು ಕೊಟ್ಟು ಸಂತೋಷಗೊಳಿಸುತ್ತಿದ್ದನು. ಇದರಿಂದ ಅಕ್ಬರನು ಬೀರಬಲ್ಲನ ಮೇಲೆ ಎಲ್ಲ ಕವಿ ಪಂಡಿತರಿಗಿಂತಲೂ ಹೆಚ್ಚಿನ ಗೌರವ ತೋರಿಸುತ್ತಿದ್ದನು. ಧರ್ಮಸಹಿಷ್ಣುವಾದ ಅಕ್ಬರನು ತನ್ನ ಆಸ್ಥಾನದಲ್ಲಿ ಎಲ್ಲ ಜಾತಿ ಮತದವರಿಗೆ ಆಶ್ರಯ ನೀಡಿದ್ದನು. ಅನೇಕ ಪಂಡಿತರು ಅವನ ಆಸ್ಥಾನದಲ್ಲಿದ್ದರು. ದೊರೆಯು ಸಂದರ್ಭಾನುಸಾರವಾಗಿ ಎಲ್ಲ ಕವಿ ಪಂಡಿತರಿಗೆ ಬಹುಮಾನ ನೀಡಿ ಸಂತೋಷಗೊಳಿಸುತ್ತಿದ್ದನು. ಒಮ್ಮೆ ಅಕ್ಬರನ ಆಸ್ಥಾನದಲ್ಲಿದ್ದ ಒಬ್ಬ ಪಂಡಿತನಿಗೆ ಜಡ್ಡಾಯಿತು. ರಾಜವೈದ್ಯರಿಗೆ ತೋರಿಸಿದರೂ ಅವನ ರೋಗ ವಾಸಿಯಾಗಲಿಲ್ಲ. ಕೊನೆಗೆ ಆ ಪಂಡಿತನ ರೋಗ ಉಲ್ಬಣಗೊಂಡು ಸಾವಿಗೀಡಾದನು. ಅವನ ಹೆಂಡತಿ ಮತ್ತು ಮಗ ಅವನನ್ನೇ ಅವಲಂಬಿಸಿದ್ದರಿಂದ ಅವರು ದುಃಖಕ್ಕೀಡಾದರು. ಆ ಪಂಡಿತನ ಮಗನಿಗೆ ಓದಲು ಬರೆಯಲು ಬರುತ್ತಿರಲಿಲ್ಲ. ತಂದೆ ಸಾವಿಗೀಡಾಗಿದ್ದರಿಂದ ಅವನು ಜೀವನೋಪಾಯದ ದಾರಿಗಾಣದೆ ಚಿಂತೆಗೀಡಾದನು. ಒಂದು ದಿನ ಅವನು ಬೀರಬಲ್ಲನ ಹತ್ತಿರ ಹೋಗಿ, ತಾವು ನನಗೆ ಬದುಕಿನ ದಾರಿ ತೋರಿಸಬೇಕು. ನನಗೆ ಓದಲು ಬರೆಯಲು ಬರುವುದಿಲ್ಲ, ನನ್ನ ತಂದೆಯಂತೆ ನಾನು ಪಂಡಿತನಾಗಬೇಕೆಂಬ ಬಯಕೆಯಿದೆ. ಬುದ್ಧಿವಂತರಾದ ತಾವು ನನಗೆ ಉಪಾಯ ಹೇಳಿ ಉಪಜೀವನದ ಮಾರ್ಗ ಹೇಳಬೇಕು. ನಿಮ್ಮ ಕಾಲಿಗೆ ಬೀಳುತ್ತೇನೆ ಎಂದು ತನ್ನ ಅಸಹಾಯಕತೆಯ ದೈನ್ಯಸ್ಥಿತಿಯನ್ನು ಬೀರಬಲ್ಲನಿಗೆ ವಿವರಿಸಿದನು. ಆಗ ಬೀರಬಲ್ಲನು ಆ ಪಂಡಿತನ ಮಗನಿಗೆ, ಓದು ಬರಹ ಬರಲಾರದ ನೀನು ಹೇಗೆ ಪಂಡಿತನಾಗಲು ಸಾಧ್ಯ? ಇದು ಆಗದ ಕೆಲಸ, ಈ ಆಸೆಯನ್ನು ಬಿಟ್ಟುಬಿಡು ಎಂದನು. ಈ ಮಾತುಗಳನ್ನು ಕೇಳಿ ಆ ಪಂಡಿತನ ಮಗನು, ಹೇಗಾದರೂ ಮಾಡಿ ನನ್ನನ್ನು ಪಂಡಿತನನ್ನಾಗಿಸಿ ಬದುಕುವಂತೆ ಏರ್ಪಾಟಾದರೆ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ. ಬುದ್ಧಿವಂತರಾದ ತಾವು ಸಾವಿರಾರು ಜನರಿಗೆ ಸರಿಯಾದ ದಾರಿ ತೋರಿಸಿ ಪ್ರಸಿದ್ಧರಾಗಿರುವಿರಿ. ನನ್ನ ಆಸೆಯನ್ನು ಪೂರೈಸಿರಿ ಎಂದು ಅಂಗಲಾಚಿ ಬೇಡಿಕೊಂಡನು. ಬೀರಬಲ್ಲನು ಆಗ ಕ್ಷಣಕಾಲ ಯೋಚಿಸಿ ಆ ನಂತರ ಪಂಡಿತನ ಮಗನಿಗೆ, ನಾನು ಏಳೆಂಟು ಚಿಕ್ಕ ಮಕ್ಕಳು ಸೇರಿಕೊಂಡು ಆಟವಾಡುವ ಸ್ಥಳಕ್ಕೆ ಹೋಗಿ ಅವರಿಗೆ ಮಿಠಾಯಿ ಕೊಟ್ಟು ನಿನ್ನನ್ನು ತೋರಿಸಿ, ಆ ಮನುಷ್ಯನಿಗೆ ನೀವು ಪಂಡಿತನೆಂದು ಕರೆಯಿರಿ, ಅವನೆಷ್ಟು ಸಿಟ್ಟಿಗೇಳುತ್ತಾನೆ ನೋಡಿರಿ ಎಂದು ಹೇಳುತ್ತೇನೆ. ಆ ಹುಡುಗರು ನಿನಗೆ ಪಂಡಿತನೆಂದು ಕರೆದಾಗ ನೀನು ಸಿಟ್ಟಿನಿಂದ ಬಡಿಯಲಿಕ್ಕೆ ಅವರ ಕಡೆಗೆ ಹೋಗು. ಆದರೆ ಅವರನ್ನು ಬಡಿಯದೆ ಕೈಯನ್ನು ಮೇಲಕ್ಕೆತ್ತಿ ನಿನ್ನ ಕೋಪವನ್ನು ಪ್ರದರ್ಶಿಸು, ಮುಂದೆ ಎಲ್ಲಾ ಸರಿಹೋಗುತ್ತದೆ ಎಂದನು. ಆ ಪಂಡಿತನ ಮಗನು ಬೀರಬಲ್ಲನ ಈ ಮಾತುಗಳನ್ನು ಕೇಳಿ ಅದೇ ರೀತಿ ನಡೆಯುವುದಾಗಿ ಹೇಳಿದನು. ಬೀರಬಲ್ಲನು ಒಂದೆರಡು ಸಲ ಸಣ್ಣ ಹುಡುಗರು ಸೇರಿರುವ ಕಡೆಯಲ್ಲಿ ಹೋಗಿ ಪಂಡಿತನ ಮಗನನ್ನು ಆ ಹುಡುಗರಿಗೆ ತೋರಿಸಿ, ನೀವು ಆತನಿಗೆ ಪಂಡಿತನೆಂದು ಕರೆದು ನಿಮ್ಮ ಮನೆಯ ಕಡೆಗೆ ಓಡಿ ಹೋಗಿರಿ, ಅವನು ಎಷ್ಟು ಸಿಟ್ಟಿಗೇಳುತ್ತಾನೆ ನೋಡಿ ಎಂದು ಹೇಳಿ ಅವರಿಗೆ ಮಿಠಾಯಿ ಕೊಟ್ಟನು. ಆ ಹುಡುಗರು ಬೀರಬಲ್ಲನು ಹೇಳಿದಂತೆ ಮಾಡಿದರು. ಆ ಪಂಡಿತನ ಮಗನು ಹುಡುಗರನ್ನು ಬಡಿಯಲಿಕ್ಕೆ ಹೋದನು. ಹುಡುಗರು ಕುಚೇಷ್ಟೆಗೆಂದು ಅದೇ ರೀತಿ ಪಂಡಿತನೆಂದು ಹೇಳಿ ತಮ್ಮ ತಮ್ಮ ಮನೆ ಕಡೆ ಹೋಗುತ್ತಿದ್ದರು. ಮುಂದೆ ಆ ಪಂಡಿತನ ಮಗನು ಆ ಹುಡುಗರನ್ನು ಬಡಿಯದಿದ್ದರೂ ಹಾಗೆ ಕೋಪಿಸಿಕೊಳ್ಳದಿದ್ದರೂ ಆ ಹುಡುಗರು ಅವನನ್ನು ಪಂಡಿತನೆಂದು ಕರೆಯಲಾರಂಭಿಸಿದರು. ಮುಂದೆ ಊರಿನ ಜನರೆಲ್ಲ ಪಂಡಿತನೆಂದು ಕರೆಯಲಾರಂಭಿಸಿದ್ದರಿಂದ ಅವನೊಂದಿಗೆ ಪಂಡಿತ ಎಂಬ ಹೆಸರು ಸೇರಿಕೊಂಡಿತು.
ಬೀರಬಲ್ಲನ ಉಪಾಯದಿಂದ ಅವನು ಅಕ್ಷರ ಕಲಿಯದಿದ್ದರೂ ಪಂಡಿತನೆನಿಸಿಕೊಂಡನು. ಬೀರಬಲ್ಲನ ಬುದ್ಧಿವಂತಿಕೆಯ ಈ ಸುದ್ದಿಯನ್ನು ತಿಳಿದುಕೊಂಡ ಒಬ್ಬ 10 ವರ್ಷದ ಬಾಲಕನು ತಾನು ಹರೆಯದ ಮನುಷ್ಯರಂತೆ ಮುಖದ ಮೇಲೆ ಮೀಸೆ ಬರಿಸಿಕೊಳ್ಳಬೇಕೆಂದು ಇಚ್ಛಿಸಿದನು. ಅವನು ಒಂದು ದಿನ ಬೀರಬಲ್ಲನ ಹತ್ತಿರ ಹೋಗಿ, ತಾವು ನನ್ನ ಮುಖದ ಮೇಲೆ ಮೀಸೆ ಬರುವಂತೆ ಮಾಡಿರಿ, ನಿಮಗೆ ಪುಣ್ಯ ಬರುತ್ತದೆ ಎಂದನು. ಈ ಮಾತನ್ನು ಕೇಳಿ ಬೀರಬಲ್ಲನು ನಕ್ಕು, ಹುಚ್ಚ, ನಿನಗೆ ಇನ್ನು 8-10 ವರ್ಷಗಳಾದ ಮೇಲೆ ತಾವಾಗಿಯೇ ಮುಖದ ಮೇಲೆ ಮೀಸೆ ಬರುತ್ತವೆ, ಈಗ ಮೀಸೆ ಬರಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದನು. ಆಗ ಆ ಬಾಲಕನು, ತಾವು ದಯವಿಟ್ಟು ಸಾಧ್ಯವಿಲ್ಲವೆಂದು ಹೇಳಬೇಡಿರಿ, ನಿಮ್ಮಿಂದ ಇದು ಖಂಡಿತವಾಗಿ ಸಾಧ್ಯವಾಗುತ್ತದೆ. ಏನೂ ಕಲಿಯದ ಮನುಷ್ಯನನ್ನು ಪಂಡಿತನನ್ನಾಗಿ ಮಾಡಿರುವಿರಿ, ನನ್ನ ಮುಖದ ಮೇಲೆ ಮೀಸೆ ಬರಿಸುವುದು ನಿಮಗೆ ಇದು ಯಾವ ಅಸಾಧ್ಯದ ಕೆಲಸ ಎಂದು ಬೀರಬಲ್ಲನಿಗೆ ದೈನ್ಯದಿಂದ ಬೇಡಿಕೊಂಡನು. ಆಗ ಬೀರಬಲ್ಲನು ನಸುನಗುತ್ತಾ, ನೋಡು, ನಾನು ಹೇಳಿದಂತೆ ಮಾಡು, ನಾಳೆ ನಿನ್ನ ಮುಖದ ಮೇಲೆ ಮೀಸೆ ಕಾಣಿಸಿಕೊಳ್ಳುತ್ತದೆ. ಇಂದು ರಾತ್ರಿ ಮಲಗುವ ಮುನ್ನ ನಿನ್ನ ಮೂಗಿನ ಕೆಳಗೆ ಮೇಲುತುಟಿಯ ಸ್ಥಳದಲ್ಲಿ ಜೇನುತುಪ್ಪವನ್ನು ಸವರಿಕೋ. ಹಾಸಿಗೆಯ ಮೇಲೆ ಮಲಗಿದಾಗ ಯಾವ ವಸ್ತ್ರ, ಚಾದರವನ್ನು ಹೊದ್ದುಕೊಳ್ಳಬೇಡ. ಮುಂಜಾನೆ ಎದ್ದ ಕೂಡಲೇ ಕನ್ನಡಿಯಲ್ಲಿ ನಿನ್ನ ಮುಖವನ್ನು ನೋಡಿಕೋ, ಆಗ ನಿನ್ನ ಮುಖದ ಮೇಲೆ ಮೀಸೆ ಬಂದಿದ್ದು ಕಾಣಿಸುತ್ತದೆ ಎಂದನು. ಈ ಮಾತನ್ನು ಕೇಳಿ ಆ ಬಾಲಕನು ಸಂತೋಷದಿಂದ ಕುಣಿದಾಡುತ್ತಾ ತನ್ನ ಮನೆಗೆ ಹೋದನು. ಆ ಬಾಲಕನು ಬೀರಬಲ್ಲನು ಹೇಳಿದಂತೆ ಅಂದು ರಾತ್ರಿ ಮಲಗುವ ಮುನ್ನ ತನ್ನ ಮುಖದ ಮೂಗಿನ ಕೆಳಗೆ ಮೀಸೆ ಬರುವ ಜಾಗೆಯಲ್ಲಿ ಜೇನುತುಪ್ಪವನ್ನು ಸವರಿಕೊಂಡು ಬರೀ ಹಾಸಿಗೆಯ ಮೇಲೆ ಏನನ್ನೂ ಹೊದ್ದುಕೊಳ್ಳದೆ ಮಲಗಿಕೊಂಡನು. ಮುಂಜಾನೆ ಬೇಗನೆ ಎದ್ದು ಕನ್ನಡಿಯನ್ನು ತೆಗೆದುಕೊಂಡು ನೋಡಿದಾಗ ಅವನಿಗೆ ಆನಂದಾಶ್ಚರ್ಯವಾಯಿತು. ಮುಖದಲ್ಲಿ ಮೀಸೆ ಕಾಣಿಸಿಕೊಂಡಿದೆ ಎಂದು ಅದನ್ನು ಕೈಯಾಡಿಸಿದಾಗ ಇರುವೆಗಳು ಮುಖದ ಮೇಲೆ ಹರಿದಾಡಿದವು. ಅವನ ಮೀಸೆಯ ಆಸೆ ಕ್ಷಣಕಾಲವಾದರೂ ಫಲಿಸಿತೆಂದು ಖುಷಿಪಟ್ಟನು. ಇದು ಬೀರಬಲ್ಲನ ಚಾಣಾಕ್ಷತನವನ್ನು ತೋರಿಸುವ ಹಾಸ್ಯಪ್ರಚುರವಾದ ಕಥೆ. ಪಂಡಿತನ ಮಗನಿಗೆ ಪಂಡಿತ ಎಂಬ ಹೆಸರು ತಂದುಕೊಡುವ ಬೀರಬಲ್ಲನ ಯುಕ್ತಿ ಹಾಗೂ ಬಾಲಕನಿಗೆ ತಾತ್ಕಾಲಿಕ ಮೀಸೆ ಬರಿಸುವ ಉಪಾಯ, ಇವುಗಳಲ್ಲಿಯೂ ಅವನ ಚಾತುರ್ಯ ಸ್ಪಷ್ಟವಾಗಿ ಕಾಣಿಸುತ್ತದೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.